Body guards ಆಲ್ಬಮ್ಗೆ.
चाकू भी मौका दी हम क्या बोलूं?
आजकल वाला तो सामान करता तो
पूरा हो गया था।
ಸರ್, ನಾವು ಬ್ಯಾಂಗ್ಳೂರ್ನಲ್ಲಿ ಬಂದಿದ್ವಿ. ನಮ್ಮ ಮೈಸೂರು ರಾಕ್ ಒಂದು ಕನ್ನಡ ಸಾಂಗ್ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಇದೆ. ನಮ್ಮ ಕರ್ನಾಟಕಕ್ಕೆ ತುಂಬಾ ಪ್ರೀತಿ ಮಾಡ್ತಾರೆ ಅವ್ರು, ಕನ್ನಡ ಹಾಡಕ್ಕೆ ತುಂಬಾ ಪ್ರೀತಿ ಮಾಡ್ತಾರೆ ಅವ್ರು. ನಮ್ಮ ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ. ನಿಮ್ಮ ಸರ್ದು ಹೆಸರು ಗೊತ್ತಿಲ್ಲ, ನಾನು ಇವಾಗ ಬಂದಿರೋದು. ಅದೇ ನಮ್ಮ ಸರ್ದು ಒಂದು ಚಿಕ್ಕದು ಲಾಂಚ್ ಮಾಡಿದ್ದಾರೆ ಅವರು ಟ್ರೈಲರು. ಅದಕ್ಕೆ ನೀವೆಲ್ಲ ನೋಡಿ, ನೋಡ್ಬಿಟ್ಟು ನಮ್ಮ ರಾಕ್, ಮೈಸೂರು ರಾಕ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ನೀವು ಸಪೋರ್ಟ್ ಕೊಡಿ. ನಿಮ್ಮ ಪ್ರೀತಿ ಜನದು ಇರ್ಲಿ ಎಲ್ಲಾರ್ದು. ನಮ್ದು ಪ್ರೀತಿ ಇದೆ. ನಮ್ ಎಲ್ಲಾರು ನಮ್ ಜನ ಇದ್ದಾರೆ, ಎಲ್ಲಾರು ಅವ್ರದ್ದು ಎಷ್ಟು ಜನ ಇದ್ದಾರೆ. ನಮ್ ರಹೀಂ ಭಾಯ್ ಅವರೆಲ್ಲ ಇದ್ದಾರೆ, ಕ್ಯಾರೆಕ್ಟರ್ ಮಾಡಿದ್ದಾರೆ, ನಮ್ ರಾಕ್ ಹೀರೋ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ನೀವೆಲ್ಲ ಆಶೀರ್ವಾದ ಮಾಡಿದಾಗ ನಾವು ನೆಕ್ಸ್ಟ್ ಕನ್ನಡ ಸಿನಿಮಾನಲ್ಲಿ ಅವ್ರಿಗೆ ಬೇರೆ ತರ ತೋರಿಸ್ತೀನಿ ನಾವು. ಸರ್, ನಮ್ ಜೊತೆಲಿದೆ ಅವರೆಲ್ಲ, ಮೈಸೂರು ಟೀಮ್ ಇದೆ. ನನ್ ಮೈಸೂರು ಅಂತ ತುಂಬಾ ಪ್ರೀತಿ ಮಾಡೋದು ಜನಕ್ಕೆ. ಯಾಕಂತ ಇಲ್ಲಿ ಮೈಸೂರು ಅಂತ ಇಲ್ಲಿ ಜನ ಬಂದ್ಬಿಟ್ಟು ಪ್ರೀತಿ ಜಾಸ್ತಿ ಕೊಡೋದು. ಯಾರನ್ನ ಇರ್ಲಿ, ಮುಸ್ಲಿಂ ಇರ್ಲಿ, ತಮಿಳ್ ಅವ್ರು ಇರ್ಲಿ, ಕನ್ನಡ ಅವ್ರು ಇರ್ಲಿ, ತೆಲುಗು ಅವ್ರು ಇರ್ಲಿ, ಯಾರನ್ನ ಇರ್ಲಿ ಅಂತ ಇಲ್ಲಿ ಜಾತಿ ಪಾತಿ ಎಲ್ಲ ನೋಡಲ್ಲ ಅವರು. ಮತ್ತೆ ಏನ್ ಗೊತ್ತ, ಮತ್ತೆ ಇಲ್ಲಿ ಮೈಸೂರಿಗೆ ಬಂದ ಎಲ್ಲ ಪ್ರೀತಿ ಮಾಡ್ತಾರೆ ಜನಕ್ಕೆ. ತುಂಬಾ ಲೈಕ್ ನನ್ಗೇನೆ ತುಂಬಾ ಇಷ್ಟ ಇದೆ. ನಾವು ಅವಾಗ ಅವಾಗ ಬರೋದು ಮೈಸೂರು. ನಾನು ಇಲ್ಲಿ ಶೂಟಿಂಗ್ ಮಾಡೋಣ ಅಂತ, ಮೈಸೂರಿನಲ್ಲಿ ಮಾಡೋಣ, ನಾವು ಎಲ್ಲ ರಾಕ್, ಮೈಸೂರು ರಾಕ್ ತಗೊಳ್ಳೋಣ ಅಂತ. ನೆಕ್ಸ್ಟ್ ಮೂವಿ ನಂದು ಇದೆ ಖಲಾಸ್ ಅಂತ. ಆ ಸಿನಿಮಾನಲ್ಲಿ ಆ ಪೋಸ್ಟರ್ನೇ ಇಟ್ಕೊಂಡಿದ್ದಾರೆ ಅವ್ರು. ನಮ್ ಸಾರು ರಹೀಂ ಸಾರು, ಅವ್ರ ರಾಕ್, ಅವ್ರಿಗೆ ತಾರು ಹೇಳ್ತಾರೆ, ರಾಕ್ ರಾಕ್ ಅಂತ ಹೇಳ್ತಾರೆ. ನಾವು ಬಂದ್ಬಿಟ್ಟು ಬ್ಯಾಂಗ್ಳೂರ್ನಲ್ಲಿ, ಕರ್ನಾಟಕನಲ್ಲಿ ರಾಕ್ ಅಂತ ಕರೆಯೋದು, ಮೈಸೂರು ರಾಕ್ ಅಂತ. ಅವ್ರಿಗೆ ನಾವು ಅಲ್ಲ ಆಶೀರ್ವಾದ ಮಾಡಕ್ಕೆ ನಾವು ಬಂದಿದ್ದೀನಿ. ನೀವು ಪಬ್ಲಿಕ್ ಎಲ್ಲ ಜನ ನೋಡಿ, ಚೆನ್ನಾಗಿದೆ ಸಾಂಗ್, ಚೆನ್ನಾಗಿದೆ. ಯಾವ ಹೆಣ್ಮಕ್ಳು ನೋಡಿ, ಎಲ್ಲಾರು ನೋಡಿ, ಯಾವ ಆ ತರ ಇಲ್ಲ ಸಾಂಗು. ನೀವೆಲ್ಲ ನೋಡ್ಬಿಟ್ಟು ಒಂದು ರಿಕ್ವೆಸ್ಟ್, ಒಂದು ಲೈಕ್ ಮಾಡಿ ಪ್ಲೀಸ್. ನಮ್ ತಾರುಗೆ ಲೈಕ್ ಮಾಡಿ. ಅವ್ರು ರಾಕ್, ಮೈಸೂರು ರಾಕ್. ಈ ಚಿಕ್ಕ ಹುಡುಗ ಸ್ವಲ್ಪ ಮುಂದೆ ಬರ್ಲಿ. ನಿಮ್ದು ಆಶೀರ್ವಾದ, ನಿಮ್ ಪ್ರೀತಿ ಇರ್ಬೇಕು. ಈ ಎಲ್ಲ ಜನದು ಪ್ರೀತಿ ಇದೆ, ಇನ್ನು ನಿಮ್ದು ಪಬ್ಲಿಕ್ ಆಡಿಯನ್ಸ್ದು ಪ್ರೀತಿ ಬೇಕು. ನೆಕ್ಸ್ಟ್ ನಿಮ್ ಸಿನಿಮಾನಲ್ಲಿ, ಖಲಾಸ್ನಲ್ಲಿ, ಬೇರೆ ಕ್ಯಾರೆಕ್ಟರ್ನಲ್ಲಿ ಅವರು ಬರ್ತಾರೆ ಖಂಡಿತ. Thank you sir.
ನಮಸ್ಕಾರ. ಮೈಸೂರು ಜನಗಳಿಗೆ ನಾನು ಬಹಳ ಖುಷಿ ಪಡ್ತೀನಿ ಹೇಳಕ್ಕೆ. ರಾಕ್ ಅವ್ರು ಬಂದರು, ನನಗೆ ಅವ್ರು ಕೂತಿದ್ದೆ ಸಾರ್ ಅಂದರು, ಏನು ರಾಕ್ ಅಂದೆ ನಾನು, ಒಂದು ಶಾರ್ಟ್ನಲ್ಲಿ ಒಂದು ಶಾರ್ಟ್ ತಗೋಬೇಕು ಆಲ್ಬಮ್ನಲ್ಲಿ ಅಂತ ಹೇಳಿದ್ರು. ನನಗೆಲ್ಲ ಐಡಿಯಾ ಇಲ್ಲ, ನಾನು ಮಾಮೂಲಿ ಸೋಷಿಯಲ್ ವರ್ಕರ್, ನಾನು ಪಾಲಿಟಿಕ್ಸ್ ಇರುತ್ತೆ ಸರ್, ನೀವು ಮಾಡ್ತೀರಾ ಬನ್ನಿ, ನಾನು ಇದೆಯದೇ ಎಲ್ಲ ಬಿಡಿಸಿ ಹೇಳಿದ್ರು ನನಗೆ, ನೀವು ಮಾಡಬೇಕು ಅಂತ. ಭಾಳ ಚೆನ್ನಾಗಿ ನಮ್ಗೆ ಹೇಳ್ಕೊಟ್ರು, ಐಡಿಯಾ ಹೇಳ್ಕೊಟ್ರು, ಭಾಳ ಖುಷಿ ಆಯಿತು. ನಮ್ಮಂಥವ್ರಿಗೆ ಒಂದು ಚಾನ್ಸ್ ಸಿಕ್ಕಿದೆ ಅಂತ, ನಾವು ಕನ್ಸಲ್ಲಿ ಕಾಣಿಲ್ಲ ನಾವು ಮೀಡಿಯಲ್ಲಿ ಬರ್ತೀವಿ ಅಂತ. ಬಂದು ರಾಕ್ ಅವ್ರು ಬಂದ್ಬಿಟ್ಟು ನನಗೆ ಹಿಂಗೆ ಮಾಡಿ ಅಂತ ಹೇಳಿದ್ರು, ಮಾಡಿದ್ದೀನಿ. ಅದ್ರ ಪರಿಹಾರ ನಮ್ಮ ಮೈಸೂರು ಜನ ಕೊಡ್ತಾರೆ ಅಂತ ನನಗೆ ಭಾಳ ಭರವಸೆ ಇದೆ, ನಂಬಿಕೆ ಇದೆ. ಒಂದು ಲೈಕ್ ಮಾಡೇ ಮಾಡ್ತೀನಿ ನಂಬಿಕೆ ಇದೆ. ಮೈಸೂರು ರಾಕ್ ಅವ್ರು ಭಾಳ ಕಷ್ಟ ಬಿದ್ದಿದ್ದಾರೆ ಈ ಆಲ್ಬಮ್ ಮಾಡೋಕ್ಕೆ. ಅವ್ರಿಗೆ ಜನಗಳು ಭಾಳ ಪ್ರೀತಿ ಕೊಡಬೇಕು ಮನ್ಸಾರ ಅಂತ ಹೇಳ್ಬಿಟ್ಟು ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ತಾರು ಮೈಸೂರು. ಇದು ನಂದು ಎರಡನೇ ಆಲ್ಬಮ್ ಸಾಂಗ್ ಮೋಸ ಅಂತ ಮಾಡಿದ್ದೀನಿ. ಇವತ್ತು ಟ್ರೇಲರ್ ಲಾಂಚ್ ಆಗಿದೆ. ಹಬ್ಬ ಆದ್ಮೇಲೆ ನಾವು ಸಾಂಗ್ ರಿಲೀಸ್ ಮಾಡ್ತೀವಿ. ಒಂದು ಒಳ್ಳೆ ಒಳ್ಳೆ ಆಡಿಯೋ ಕಂಪ್ನಿಯಲ್ಲಿ A to Z ಇರಲಿ, ಯಾವ್ದಾದ್ರು ಒಂದಲ್ಲಿ ಕೊಡ್ತೀವಿ. ತುಂಬಾ ಕಷ್ಟದಿಂದ ಮಾಡಿದ್ದೀನಿ. ನೀವೆಲ್ಲ ಕಲೆಗೆ ಬೆಲೆ ಕೊಡಿ, ನೋಡಿ ಬೆಳೆಸಿ. ನಿಮ್ಮ ಮೈಸೂರಿನ ಹುಡುಗ ನಾನು. ಮತ್ತೆ ನನಗೆ ಸಹಕಾರ ಕೊಟ್ಟಿದ್ದು ಪೊಲೀಸ್ ಇರಲಿ, ಮತ್ತೆ ನಮ್ಮ ಕಾರ್ಪೊರೇಟರ್, MLA ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನಮ್ಮ ರಾಜೀವ್ನಗರ ಪಬ್ಲಿಕ್ ತುಂಬಾ ಸಪೋರ್ಟ್ ಮಾಡ್ತಾರೆ ಕಲಾವಿದರಿಗೆ. ಹಂಗಾಗಿ ನಾನು ಹಳೆ ಕಲಾವಿದ ಅನ್ಕೋತಾ ಇದ್ದೀನಿ, ಈಗ ಫೀಲ್ ಆಗ್ತಾ ಇದೆ. ಫಸ್ಟ್ KGF ಮಾಡಿದೆ, ಅಲ್ಲಿಂದ ಒಂದು ಬ್ರೇಕ್ ಸಿಕ್ತು. ಅದಾದ್ಮೇಲೆ ರಾಕಿ ಬೈ ಯವ್ವ ಅಂತ ಒಂದು ಸಾಂಗ್ ಮಾಡಿದೆ. ಅದಕ್ಕೆ ನಮ್ಮ ಜುಹೇಬ್ ಅಂತ ಇದ್ದಾರೆ, ಅವ್ರು ಇನ್ವೆಸ್ಟ್ ಮಾಡಿದ್ರು. ಅದ್ರಲ್ಲಿ ಒಂದು ಔಟ್ಪುಟ್ ಬಂತು ನಿಮಗೆ. ಜುಹೇಬ್ ಅಣ್ಣ ತುಂಬಾ thanks. ಮತ್ತೆ ಅವ್ರಿಗೆ ಹೇಳಕ್ಕೆ ಚಾನ್ಸಸ್ ಸಿಕ್ಕಿಲ್ಲ, ಆ ಥರ ಟೀಮ್ ವರ್ಕ್ ಮಾಡಿದೀವಿ. ಮತ್ತೆ ನಮ್ಮ ಸಲ್ಮಾನು, ವಿನಾಯಕ್ ಬೈ ಅಂತ ಇದ್ದಾರೆ, ಸಲ್ಮಾನ್ ಫಾರಿಸಿ, ಆಸಿಫ್, ಮತ್ತೆ ನಮ್ಮ ಕತ್ಲೆಕಾಡು ಹೀರೋ ಶಿವಾಜಿನಗರ ಇಷ್ಟು ದೊಡ್ಡವ್ರು ಹೀರೋ ಬಂದು ನಮ್ಗೆ ಲಾಂಚ್ ಮಾಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ ತಮ್ಮನ್ ತರ ನೋಡ್ತಾರೆ. ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ಮಾಡೋದ ಟೀಮ್ ವರ್ಕ್ ಆಗಿ ಅಂತ ಹೇಳಿದ್ದಾರೆ. ತಾಹಿರ್ ಇಲ್ಲಿ ನಮ್ಮ ಡ್ಯಾನ್ಸ್ ಮಾಸ್ಟರ್ ಮಂಜೇಶ್ ಕೊರಿಯೋಗ್ರಾಫರ್ ಅವರು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ತುಂಬಾ ಆಸಿಫ್ ಇರ್ಲಿ, ಮತ್ತೆ MD Asgar ಅವರು, ಮತ್ತೆ ಇಡೀ ಎಂಟೈರ್ ರಾಜೀವ್ ನಗರ್ ಮೈಸೂರು ಅವರು ಸಪೋರ್ಟ್ ಮಾಡಿದ್ದಾರೆ ಸರ್. ತುಂಬಾ ತುಂಬಾ thanks. ನಿಮ್ಮ ಮೈಸೂರು ಹುಡುಗ ಬೆಳೆಸಿ, ಬೆಳಿತೀನಿ, ಕನ್ನಡನ ಉಳಿಸ್ತೀನಿ, ಕನ್ನಡನ ಬೆಳೆಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಶಿವಾಜಿನಗರ್ में नामदेव क्या
ಬ್ಲ್ಯಾಕ್.